ಸಮದೋಷ ಸಮಗ್ನಿಶ್ಚ ಸಮಧಾತುಮಲಕ್ರಿಯಾ ಪ್ರಸನ್ನಾತ್ಮ ಮನೋ ಇಂದ್ರಿಯ ಸ್ವಸ್ಥ ಇತ್ಯಾಭಿಧೀಯತೆ.
ಹತ್ತೊಂಬತ್ತು ಮಕ್ಕಳಿಂದ ಶುರುವಾಗಿದ್ದಂಥ ಈ ಸಂರಕ್ಷಾ ಕೇಂದ್ರ ಇವತ್ತು ಪ್ರಸ್ತುತ ನಾನೂರ ಇಪ್ಪತ್ತೈದಕ್ಕೂ ಮೇಲ್ಪಟ್ಟು ಪೇಷಂಟ್ಸು ನಮ್ಮೊಂದಿಗಿದ್ದಾರೆ. ಇಡೀ Bharat ದಲ್ಲೇ ಒಂದು ಸ್ಟ್ಯಾಂಡ್ ಅಲೋನ್ ಥ್ಯಾಲಿಸೀಮಿಯಾ ಸೆಂಟರ್ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು.
ತಲಸೇಮಿಯಾ ಕಾಯಿಲೆಗೆ ನೀವು ಚಿಕಿತ್ಸೆ ಅಂತ ನೀಡ್ತೀರಲ್ಲ, ಅದು ಬರೀ ಪ್ಯಾಟಿ ಬದಿ ಮಕ್ಕಳಿಗೆ ಮಾತ್ರ ತಲುಪುತ್ತಾ ಇಲ್ಲ ಹಳ್ಳಿ ಬದಿಯವರಿಗೂ ತಲುಪತ್ತಾ?
ಪೇಟೆಯವ್ರಿಗೂ ಸಿಗ್ತಾ ಇದೆ, ಹಳ್ಳಿಯವ್ರಿಗೂ ಸಿಗ್ತಾ ಇದೆ.
ಥಲಸೇಮಿಯಾಗೆ ಸಂರಕ್ಷಾ ಅಂತ ಶೀರ್ಷಿಕೆ ಕೊಡೋದಕ್ಕೆ ಅಥವಾ ನೇಮಕ ಮಾಡೋದಕ್ಕೆ ಕಾರಣ ಏನು ಅಂತ ಸ್ವಲ್ಪ ತಿಳಿಸ್ತೀರಾ?
ಎಷ್ಟೋ ಜನ ಈ ಥ್ಯಾಲಿಸೀಮಿಯಾ ಪೇಷಂಟ್ಸ್ನವರು ಬೇರೆ ಕಡೆ ಎಲ್ಲೋ ಹಲವಾರು ಕಾರಣಗಳಿಂದ ಎಲ್ಲಾರು ಬೇರೆ ಕಡೆ ಹೋದ್ರು ವಾಪಸ್ ನಮ್ಮ ಹತ್ರನೇ ಬಂದು, ಇಲ್ಲ ನಮ್ಗೆ ನಮ್ಗೆ ಇಲ್ಲೇ ಇಷ್ಟ, ನಾವ್ ಇಲ್ಲೇ ಬರ್ತೀವಿ, ಇದೊಂಥರ ನಮ್ಗೆ ನಮ್ಮ ಮನೆ ಥರ ಅಂತ ಅನ್ಸಿದೆ, ನಮ್ಗಿದು ಬೇರೆ ಥರ ಅನ್ಸೇ ಇಲ್ಲ ಅಂತ ಹೇಳಿ ಇದುವರೆಗೂ ನಮ್ ಜೊತೆನೆ ಆ, ಇದ್ದಾರೆ.
ತಲಸೇಮಿಯಾ ಕಾಯಿಲೆಗೆ ಒಳಗಾದ ಮಕ್ಕಳಿಗೆ ಸ್ಫೂರ್ತಿ ಮತ್ತೆ ಧೈರ್ಯ ತುಂಬುವ ಒಂದೆರಡು ಕಿವಿ ಮಾತು.
ಇದೇನ್ ಗುರ್ತಿಸುತ್ತೆ ಅಂದ್ರೆ ಸಮಾಜದಲ್ಲಿ ರಾಷ್ಟ್ರೋತ್ಥಾನಕ್ಕೆ ಇರೋಂಥ ಒಂದು ಟ್ರಸ್ಟ್.
ಆಸ್ಪತ್ರೆಯನ್ನ ನಿರ್ಮಿಸೋತಿಗೆ ಇಲ್ಲ ನಿರ್ಮಿಸಿ ಆದ್ಮೇಲೆ ಎಂತೆಲ್ಲ ಸಮಸ್ಯೆಗಳನ್ನ ನೀವು ಎದುರಿಸಿದ್ರಿ?
ನೀವೆಲ್ಲ ಟೋರ್ಗ್ ಹಾಸ್ಪಿಟಲ್ ನೋಡಿದ್ದೀರಾ ಅಲ್ವಾ? ಅಲ್ಲಿ ಒಂದು ಬೋರ್ಡ್ ನೋಡಿದ್ರ, ಸರ್ವೇ ಸಂತು ನಿರಾಮಯ ಅಂತ. ಸರ್ವೇ ಸಂತು ನಿರಾಮಯ ಅಂದ್ರೆ let everyone be free from disease.
ಜಿಲ್ಲೆಗೊಂದು ಶಾಲೆ ಅನ್ನುವಂಥದ್ದು ನಾವು ಕೇಳಿದೀವಿ, ಹಾಗೆ ಜಿಲ್ಲೆಗೊಂದು ಆಸ್ಪತ್ರೆ ಮಾಡುವ ಯೋಜನೆ ಏನಾದ್ರೂ ಇದೆಯಾ?
ಈ ಯೋಗದ ಹೆಲ್ಪ್ ಇಂದ ನಮ್ಗೆ ನಾರ್ಮಲ್ ಡೆಲಿವರಿ ರೇಟು ತುಂಬಾನೇ ಹೆಚ್ಚಿದೆ. ಬೇರೆಯವ್ರಿಗೆ ಕಂಪೇರ್ ಮಾಡೋಕ್ಕಿಂತ ನಮ್ಮ ಆಸ್ಪತ್ರೆನಲ್ಲಿ ನಾರ್ಮಲ್ ಡೆಲಿವರಿನೇ ಜಾಸ್ತಿ ಆಗೋದು.
ನಮಸ್ತೆ.